ಮುಂದಿನ ಲೋಕಸಭೆಗೆ ಹೋಗುತ್ತೆ. ಅದರಲ್ಲಿ ಈಗ ನಿಮಗೆ ಮೇನ್ ಪಕ್ಷ ಅಪೋಸಿಟ್ ಅಂತಂದರೆ ಕಾಂಗ್ರೆಸ್. ದೇವೇಗೌಡರು ಕೂಡ ಬಹಳ ಚೇತರಿಕೆಯಿಂದ, ಬಹಳ ಒಂದು ಉತ್ಸಾಹದಿಂದ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಯಾವ ರೀತಿ ನಿಮಗೆ ಚುನಾವಣೆಗೆ ನಿಮಗೆ ಹೆಲ್ಪ್ ಆಗತ್ತೆ ಅಂತ ಒಂದು, ಯಾಕಂದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಒಂದಷ್ಟು ಸೋಲನ್ನು ಕಂಡಿದ್ದೀರಿ ನೀವು. ಮತ್ತೆ ಇಲ್ಲಿ ತಮ್ಮ ಸ್ಥಾನವನ್ನು ಬಲಪಡಿಸಬೇಕು ಅಂತಂದರೆ ನಿಮಗೆ JDS ಅನಿವಾರ್ಯತೆ ಖಂಡಿತ ಇದೆ, ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಅಂದರೆ ಮತ ಬ್ಯಾಂಕ್ ಬೇರೆ ಬೇರೆ ಸಮುದಾಯದ ಮತ ಬ್ಯಾಂಕು ಅಂತ ನೋಡೋದಾದರೆ ನಿಮ್ಗೆ ಅವಶ್ಯಕತೆ ಇದೆ. ಅದರಲ್ಲಿ ದೇವೇಗೌಡರ ಒಂದು ವರ್ಚಸ್ಸು ಕೂಡ, ಕುಮಾರಸ್ವಾಮಿ ಅವರ ವರ್ಚಸ್ಸು ಕೂಡ ಸೇರುತ್ತೆ.
ಸರ್, ಇವತ್ತು ಸನ್ಮಾನ್ಯ ದೇವೇಗೌಡರು ನಿನ್ನೆ ಏನು ಕಾಂಗ್ರೆಸ್ಸಿನ ಒಂದು ಅಧಪತನವಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಏಕೆಂದರೆ ದೇವೇಗೌಡರು ಸುಮಾರು 5 ದಶಕ ಕಾಲ ಈ ಕರ್ನಾಟಕದ ರಾಜಕೀಯದ ಏರಿಳಿತಗಳನ್ನು ನೋಡ್ಕೊಂಡ್ಬಂದಿದ್ದಾರೆ.
ನಟರಾಜ್ ಗೌಡರು ಬನ್ನಿ. ಹ್ಮ್ ಹ್ಮ್ ಹ್ಮ್
ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ರೀತಿಯಾಗಿ
ಹ್ಮ್
ಒಂದು ಅಧಿಕಾರಕ್ಕೆ ಬಂದಿದ್ದಾವೆ, ಅಧಿಕಾರ ಕಳ್ಕೊಂಡಿದ್ದಾವೆ, ಯಾವ್ಯಾವ ನಾಯಕರುಗಳು ಯಾವ ಸ್ಥಿತಿನ ನಿರ್ಮಾಣ ಆಗಿದೆ ಅನ್ನೋದು ಭಾಳ ಒಂದು ಗಂಭೀರವಾಗಿ ಒಂದು ಕರ್ನಾಟಕವನ್ನು ಅಧ್ಯಯನ ಮಾಡಿದರೆ ಏನಾದರೂ ಇದ್ದರೆ ಅದು ದೇವೇಗೌಡರು.
ಹ್ಮ್ ಹ್ಮ್
ಬಹುಶಃ ಅವರು ಭಾಳ ದೂರದೃಷ್ಟಿಯಿಂದ ಇಟ್ಕೊಂಡು ಇವತ್ತು 90 ವರ್ಷ ಆದ್ರೂ ಒಂದು ರಾಜಕೀಯವಾಗಿ ಒಂದು ಜ್ಞಾಪಕ ಶಕ್ತಿ ಇರ್ಬೋದು, ರಾಜಕೀಯ ಒಟ್ಟು ಒಡನಾಟ ವಿಚಾರಗಳಿರ್ಬೋದು, ಪಕ್ಷಗಳು ಬೇರೆ ಬೇರೆ ಪಕ್ಷಗಳು ಏನೇನು ಮಾಡ್ತಾ ಅನ್ನೋ ವಿಚಾರಗಳಿರ್ಬೋದು, ಅಷ್ಟು ಒಟ್ಟು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದರೆ there is some ಇದೆ ಅಂತಲೇ.
ಹ್ಮ್ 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 ಹ್ಮ್
ಯಾಕೆಂದರೆ ರಾಜಕೀಯವಾಗಿ ದೇವೇಗೌಡರು ಯಾವತ್ತೂ ಉಡಾಫೆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ.
ಹ್ಮ್
ಏನೇ ಇದ್ರೂ ಅದು ವಿಚಾರವಾಗಿ ನಡೆಯುವಂಥ ಘಟನೆಗಳ ಬಗ್ಗೆನೇ ಸಾಕಷ್ಟು ಬಾರಿ ಅವರು ಹೆಚ್ಚಿಸುವಂಥ ಕೆಲಸನೂ ಮಾಡಿದ್ದಾರೆ.
ಹ್ಮ್
ಅದೇ ರೀತಿ ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ಮಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಯಾಕೆಂದರೆ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಪ್ರಧಾನಿಯಾದಂಥ ಸಂದರ್ಭದಲ್ಲಿ 449 ಸೀಟ್ಗಳನ್ನ ಗೆದ್ದಿದ್ದಂಥ ಕಾಂಗ್ರೆಸ್ ಇವತ್ತು ಕಳೆದ 2019 ಚುನಾವಣೆಯಲ್ಲಿ 47, 50 ದಾಟಕ್ಕಾಗ ಶಕ್ತಿ ಕಳ್ಕೊಂಡಿದೆ.
ಹ್ಮ್ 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 ಹ್ಮ್
ಆಯ್ತು, ಅವ್ರ ಪ್ರಕಾರ 52, ನಮ್ಮ ಪ್ರಕಾರ 47 ಅನ್ಕೊಳ್ಳೋಣ.
ಹ್ಮ್
ಯಾಕೆಂದ್ರೆ ಇವತ್ತು ಇಡೀ ದೇಶದಲ್ಲಿ ಹುಡ್ಕೊಂಡ್ರುವ ಒಂದೊಂದು ಸ್ಟೇಟಲ್ಲಿ ಅಂದ್ರು 2-2 3-3 ಸೀಟು ಅನ್ನೋ ಸ್ಥಿತಿಗೆ ಬಂದಿದೆ ಕಾಂಗ್ರೆಸ್ ಅಂತ.
ಹ್ಮ್ ಹ್ಮ್
ಅದೇ ಸಂದರ್ಭದಲ್ಲಿ ಇವತ್ತು IND I.N.D.IAN ಮಾಡ್ಕೊಂಡಿದಾರಲ್ಲ ಇವರು, ಈ ಒಕ್ಕೂಟ ಮಾಡ್ಕೊಂಡು ಆದ ಒಂದು ತಿಂಗಳಿಗೆ ಅವರಲ್ಲೇ ಬಿರ್ಕುಳು ಕಂಡ್ಕೊಂಡು ಏನೇನು ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಸ್ಥಿತಿ ಆಗ್ತಾ ಇದೆ, ಕಾಂಗ್ರೆಸ್ಗೂ ಮತ್ತು ಬೇರೆ ಒಡನಾಟ ಪಕ್ಷಗಳಿಗೆ ಯಾವ ರೀತಿಯಾಗಿ ಭಿನ್ನಾಭಿಪ್ರಾಯಗಳು ಸೃಷ್ಟಿ ಆಗ್ತಾ ಇದೆ, ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಸನ್ಮಾನ್ಯ ದೇವೇಗೌಡರು ಮುಂದಿನ ದಿನದಲ್ಲಿ ಕಾಂಗ್ರೆಸ್ಸಿನ ಒಂದು ಶಕೆ ಮುಗಿದು ಹೋಗುತ್ತೆ.
ಹ್ಮ್
ಅದು ಕರ್ನಾಟಕದಲ್ಲಿ ಸ್ವಲ್ಪ ಎಲ್ಲ ಇದೆ, ಅದು ಸನ್ಮಾನ್ಯ DK Shivakumar ಮತ್ತೆ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಅದು ಕೂಡ ಹೊರಟೋಗುತ್ತೆ.
ಹ್ಮ್
ಯಾಕೆ ಅಂತ ಕೇಳಿ ಸರ್, ಇವತ್ತು ಇಡೀ ರಾಜ್ಯದಲ್ಲಿ
ಹ್ಮ್
ಸಿದ್ದರಾಮಯ್ಯನವರು ಮತ್ತೆ DK Shivakumar ನೇತೃತ್ವದಲ್ಲಿ ಕಾಂಗ್ರೆಸ್ಸಿನ ಒಂದು ಆಂತರಿಕ ಗುದ್ದಾಟಗಳು ಇವತ್ತು ದಿನ ಬೆಳಗಾದ್ರೆ ಇವ ರಾಜ್ಯದ ಜನ ನೋಡುವಂಥ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಯಾಕೆಂದ್ರೆ ಇವತ್ತು ನೋಡ್ತಾ ಇದ್ದೀರಾ, 3 DCM ಆಗಬೇಕು ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಒಂದು ಬರಗಾಲ ಇರ್ಬೋದು, ಒಂದು
ಇದೆಲ್ಲ ಪರಿಗಣನೆ ತಗೊಂಡೇ ದೇವೇಗೌಡರು ಮಾತಾಡಿದಾರ?
ಅಲ್ಲ ಒಂದ್ ನಿಮಿಷ ಖಂಡಿತವಾಗ್ಲು ಸರ್.
ಹ್ಮ್
ಯಾಕೆಂದ್ರೆ ಇವತ್ತು ರೈತರುಗಳಿಗೆ ವಿದ್ಯುತ್ ಸಮಸ್ಯೆ ಆದಾಗ ಈ ರಾಜ್ಯ ಸರ್ಕಾರ 6 ತಿಂಗಳು 7 ತಿಂಗಳಾದ್ರೂ ಸ್ಪಂದನೆ ಮಾಡೋ ಕೆಲಸಗಳೇ ಮಾಡಲಿಲ್ಲ. ಇವತ್ತು ಪರಿಹಾರನ ವಿಚಾರದಲ್ಲಿ ಇಲ್ಲಿವರೆಗೂ ಯಾವುದೋ ಕ್ರಮ ಕೈಗೊಂಡಿಲ್ಲ. ಹೇಳ್ತಾರೆ ಬಾಯಿನಲ್ಲಿ, ಇಲ್ಲಿವರೆಗೂ ಆಗಿ ಯಾವುದೇ ಒಂದು ಇದನ್ನು ಮಾಡಿಲ್ಲ.
ಹ್ಮ್
ಈ ಒಟ್ಟು ವಿಚಾರಗಳು ಇಟ್ಕೊಂಡು ಇವತ್ತು ಸನ್ಮಾನ್ಯ ದೇವೇಗೌಡರು ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್
ಅದೇ ರೀತಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ಒಡನಾಟಿಯಾಗಿ ಇವತ್ತು ಇಡೀ ದೇಶದಲ್ಲಿ ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ ಅಭಿವೃದ್ಧಿ ಪಥ ಏನು ಕಾಣ್ತಾ ಇದೆ ಇವತ್ತು ಇಡೀ ದೇಶ. ಯಾಕೆಂದ್ರೆ ಭಾರತ ಅಂದ್ರೆ ಇವತ್ತು ಪ್ರತಿಯೊಂದು ದೇಶಕ್ಕೂ ಭಾರತ ಅನ್ನೋ ಪದವನ್ನು ತಿರುಗಿ ನೋಡೋಂಥ ರೀತಿ ಇವತ್ತು ಸೃಷ್ಟಿಯಾಗಿದೆ.
ಓಕೆ.
ಆ ಒಂದು ವಿಚಾರ ಇಟ್ಕೊಂಡು ದೇವೇಗೌಡರು ಹೇಳಿದ್ದಾರೆ. ಖಂಡಿತವಾಗ್ಲೂ ಇದು ಮುಂದಿನಿಂದಲೇ ಏನಾದರೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಪತನ ಕಂಡ್ರೆ ಅದಕ್ಕೆ ಕಾರಣ DK Shivakumar ಮತ್ತೆ ಸಿದ್ದರಾಮಯ್ಯನವರ ಒಳಜಗಳ ಮತ್ತೆ ಗುಂಪುಗಾರಿಕೆ, ಇದರಿಂದಲೇ ಇದು ಒಡೆದೋಗುತ್ತೆ. ಯಾಕೆಂದ್ರೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಯಾರು ಊಹೆಗೂ ಮಾಡದಂತ ಈ ಬಾರಿ ಒಂದು ಒಳ್ಳೆ ರಿಸಲ್ಟ್ ಈ ರಾಜ್ಯದ ಜನತೆ ಕೊಡ್ತಾರೆ. ಕಾದ್ ನೋಡ್ಲಿ ಕಾಂಗ್ರೆಸ್ ಯಾವ ರೀತಿಯಾದ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ ಅಂದ್ರೆ ಊಹೆಗೂ ಮಿಲ್ಕದ ಸ್ಥಿತಿ ನಿರ್ಮಾಣ ಆಗೇ ಆಗುತ್ತೆ ಖಂಡಿತವಾಗ್ಲು. ಯಾಕೆಂದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿನ ಒಂದು ಕುರುವೇ ಇಲ್ಲದಂತ ಸ್ಥಿತಿ ಮುಂದಿನ ನಿರ್ಮಾಣ ಆಗುವಂತ ಸಾಧ್ಯತೆಗಳು ಹೆಚ್ಚಿನದಾಗಿ ಕಾಣ್ತಾ ಇದ್ದಾವೆ ಸರ್.
ಎಸ್ ನಟರಾಜ್ ಗೌಡ್ರೆ.